ನೇಪಾಳ ಮಾದರಿಯಲ್ಲಿ ಭಾರತ ದೇಶದಲ್ಲಿಯೂ ಜನರು ದಂಧೆ ಏಳಿಸಬಹುದೆಂಬ ರೀತಿಯ ಪೋಸ್ಟರ್ ಅನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರುವ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣ ಘಟಕದ ಮುಖ್ಯಸ್ಥ ರೋಶನ್ ಶೆಟ್ಟಿಯನ್ನ ಕೂಡಲೇ ಬಂಧಿಸಿ ಆತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಬಿಜೆಪಿ ಉಡುಪಿ ಜಿಲ್ಲಾ ಯುವ ಮೋರ್ಚಾ ಆಗ್ರಹಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉಡುಪಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಪೃಥ್ವಿರಾಜ್ ಶೆಟ್ಟಿ ಅವರು, ರೋಶನ್ ಶೆಟ್ಟಿ ಭಾರತದ ಸಾರ್ವಭೌಮತೆ, ಏಕತೆ ಹಾಗೂ ಸಮಾಜದ ಶಾಂತಿಗೆ ಧಕ್ಕೆ ತರುವಂತ ಪೋಸ್ಟ್ ಹಾಕಿದ್ದಾರೆ. ಅಲ್ಲದೆ ನೇಪಾಳ ಮಾದರಿಯಲ್ಲಿ ಭಾರತ ದೇಶದಲ್ಲಿಯೂ ಜನರು ದಂಧೆ ಏಳಿಸಬಹುದೆಂಬ ರೀತಿಯ ಪೋಸ್ಟರ್ ಅನ್ನ ಹಂಚಿಕೆ ಮಾಡಿದ್ದು, ಈ ಪೋಸ್ಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅವಹೇಳನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ನೇತೃತ್ವದಲ್ಲಿ ಕೋಟಾ ಪೊಲೀಸ್ ಠಾಣೆಯಲ್ಲಿ ರೋಷನ್ ವಿರುದ್ಧ ದೂರು ದಾಖಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ವಿಖ್ಯಾತ್ ಶೆಟ್ಟಿ, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಅಭಿರಾಜ್ ಸುವರ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೋಟ ಸ್ಟೇಷನ್ನಲ್ಲಿ ಕೊಟ್ಟಿದ್ದೇವೆ. ಆ ಪೋಸ್ಟರ್ನಲ್ಲಿ ಇರ್ತಕ್ಕಂತಹ ವಿಷಯಗಳ ಉಲ್ಲೇಖ ಏನಂದರೆ, ಒಂದು ಪೋಸ್ಟರ್ ಒಂದು ನರೇಂದ್ರ ಮೋದಿ ಹಾಗೂ ಬಿಜೆಪಿಯ ಧ್ವಜವನ್ನು ಬಳಸಿಕೊಂಡು ಆ ಒಂದು ವ್ಯಂಗ್ಯ ಚಿತ್ರವನ್ನು ಮಾಡಿ, ಆ ಪೋಸ್ಟರ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಜನ ನರೇಂದ್ರ ಮೋದಿಯವರನ್ನು ಚಪ್ಪಲಿ ಬಿಸಾಕಿ ಅವರನ್ನು ಓಡಿಸಿಕೊಂಡು ಹೋಗುವ ದೃಶ್ಯ. ಆ ಪೋಸ್ಟರಿಗೆ ಉಲ್ಲೇಖ ಯಾವುದು ಕೇಳಿದರೆ, ಹಿಂದೆ ಶ್ರೀಲಂಕಾದಲ್ಲಿ ಈ ಥರ ದಂಗೆಗಳಾಗಿತ್ತು, ಅದಾದ ನಂತರ ಬಾಂಗ್ಲಾದೇಶದಲ್ಲಿ ಈ ಥರ ದಂಗೆಗಳಾಗಿತ್ತು, ಪ್ರಸ್ತುತ ನೇಪಾಳದಲ್ಲಿ ಈ ರೀತಿಯ ಜನ ಏನು ದಂಗೆ ಏಳ್ತಿರುವುದಾಗಿದೆ, ಮುಂದಿನ ಸರದಿ ಭಾರತದನ್ನುವ ರೀತಿಯಲ್ಲಿ ಆ ಪೋಸ್ಟರನ್ನು ಬಿಂಬಿಸಿದ್ರು. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಬಿಂಬಿಸಿರುವುದು ಇದು ಕಾಂಗ್ರೆಸ್ನ ಅಧಿಕೃತವಾದ ಹೇಳಿಕೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಪ್ರತಿಪಾದಿಸುತ್ತಾ ಆತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕೇವಲ ಕ್ರಮ ಅಂದರೆ ನಾವು ಕೇಸ್ ಕೊಟ್ಟ ತಕ್ಷಣ ಆತನ ವಿರುದ್ಧ FIR ದಾಖಲಿಸಿ ಆತನನ್ನು ಬಂಧನ ಮಾಡಬೇಕು.